ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ 4 ಮಾಡೆಲ್ ಕ್ವಶನ್ ಪೇಪರ್ ಮತ್ತು ನಿಮ್ಮ ಪೂರ್ವ ಸಿದ್ಧತಾ ಪರೀಕ್ಷೆ 1ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತಹ ಪ್ರಶ್ನೆಗಳನ್ನು, ಸೊ ಪಾಠಗಳ ವೈಸ್ ಯಾವೆಲ್ಲ ಲೆಸನ್ ವೈಸ್ ನಿಮಗೆ ಕ್ವಶನ್ ಆನ್ಸರ್ಸ್ಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಯಾವುದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತದೆ ಅವೆಲ್ಲ ಕ್ವಶನ್ಸ್ಗಳು ಈ ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಹೋಗ್ತವೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾವು ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳ ಬಗ್ಗೆ ನಾವು ವಾಕ್ಯ ರೂಪದಲ್ಲಿ ಬರೀಬೇಕಾಗುತ್ತೆ. ಸೊ ಪಾಠದಲ್ಲಿ ನಮಗೆ ಕೇಳಿರುವಂಥದ್ದು 4 ಕವಿಗಳು ಮಕ್ಕಳ: Devanur Mahadeva, Sara Abubakar, A N. Murthy Rao, D S. Jayappagowda. So ಇವು 4 ಕವಿಕಾವ್ಯ ಪರಿಚಯವನ್ನು ನೀವು ನೋಡ್ಕೊಳ್ಳಿ ಮಕ್ಕಳ. ಸೊ ವ್ಯಾಘ್ರಗೀತೆ, ಭಾಗ್ಯಶಿಲ್ಪಿಗಳು, ಎದೆಗೆ ಬಿದ್ದ ಅಕ್ಷರ, ಯುದ್ಧ. ಸೊ ಈ ಪಾಠಗಳ ಕವಿಗಳ ಬಗ್ಗೆನೇ ಕೇಳುವಂಥದ್ದು. ಅದೇ ರೀತಿ ಪದ್ಯಕ್ಕೆ ಬಂದ್ರೆ ಮಕ್ಕಳ, ಇಲ್ಲೂ ಸಹ 4. ಅಕ್ಕಿ ಆರುತ್ತಿದೆ ನೋಡಿದಿರಾ, ಚಲೆಮನೆ ಮೆರೆವೆಂ, ಹಸುರು ಮತ್ತೆ ಕೆಮ್ಮನೆ ಮೀಸೆ ಹೋಗ್ತಾನೆ. ಅಂದ್ರೆ ಪಂಪ, ರನ್ನ, ಕುವೆಂಪು, ದರಾ ಬೇಂದ್ರೆ. ಸೊ ಒಟ್ಟಾರೆ ಈ 8 ಕವಿಗಳ ಬಗ್ಗೆನೇ ನೀವು ಕಲ್ತ್ಕೋಬೇಕು. 8ರಲ್ಲಿ ಯಾವುದಾದ್ರೂ 2 ಕೇಳ್ತಾರೆ. ಸೊ ಈ ನಿಮ್ಮ 4 ಕ್ವಶನ್ ಪೇಪರ್ಸ್ ಅಲ್ಲಿ ಅಷ್ಟು ಜನದನ್ನು ರಿಪೀಟೆಡ್ ಆಗಿದೆ. Devanur Mahadeva, Sara Abubakar, N Murthy Rao, D S. Jayappagowda, ಅದೇ ರೀತಿ ಪಂಪ, ರನ್ನ, ಕುವೆಂಪು, ದರಾ ಬೇಂದ್ರೆ. ಇವರಿಷ್ಟು ಜನದನ್ನ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದ್ರಲ್ಲಿ ನಿಮಗೆ ಒಟ್ಟಾರೆ 6 ಅಂಕಗಳು ಸಿಗ್ತದೆ. 3 ಪದ್ಯದಿಂದ ಕೇಳ್ತಾರೆ, ಮೂರು ಅಂಕದ ಒಬ್ಬ ಕವಿಯನ್ನ ಪದ್ಯ ಭಾಗದಿಂದ, ಒಬ್ಬ ಕವಿಯನ್ನ ಪಾಠ ಭಾಗದಿಂದ. ಹಾಗಾಗಿ ಅಷ್ಟನ್ನು ಸಹ ನೋಡ್ಕೊಳ್ಳಿ. ತದನಂತರ ಛಂದಸ್ಸು ಬರಿಬೇಕು, ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನ ಬರೀಲಿಕ್ಕಿರ್ತದೆ ಮಕ್ಕಳ. ಸೊ ಆಲ್ರೆಡಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. 2 ಸಾಲುಗಳಿದ್ರೆ ಕಂದ ಪದ್ಯ, 1 ಸಾಲುಗಳಿದ್ರೆ ವೃತ್ತ ಪದಗಳು, 3 ಸಾಲುಗಳಿದ್ರೆ ಅದು ಭಾಮಿನಿ ಅಥವಾ ವಾರ್ಧಕ ಷಟ್ಪದಿ ಆಗಿರ್ತದೆ ಮಕ್ಕಳ. ಸೊ ಇಲ್ಲಿ ನಿಮಗೆ 4 ಇದರಿಂದ ಮಾಡಲ್ ಕ್ವಶನ್ ಪೇಪರಲ್ಲಿ ಕೇಳಿರೋದು ನೋಡಿ. ಮೊದಲನೇ ಸರಿ ನಮಗೆ ಈ 2 ಲೈನ್ ಕೇಳಿದ್ರೆ ಸೊ ಆಬ್ವಿಯಸ್ಲಿ ಇದು ಕಂದ ಪದ್ಯಕ್ಕೆ ಬರುವಂತಹ ಲೈನ್ಗಳಾಗಿರ್ತವೆ. ನಾನು ಆಲ್ರೆಡಿ ಹೇಳಿದೆ, 2 ಲೈನ್ ಇದ್ದಾಗ ಕಂದ ಪದ್ಯ. ಸೊ ನೀವು ಕರೆಕ್ಟಾಗಿ ಲಘು ಗುರುವನ್ನ ಹಾಕ್ತಾ ಹೋಗ್ಬೇಕು. ಗೊತ್ತಿರಬೇಕು ಮಕ್ಕಳು ನಿಮಗೆ ಯಾವುದಕ್ಕೆ ಲಘು, ಯಾವುದಕ್ಕೆ ಒತ್ತಾಕ್ಷರಗಳಿಗಿರ್ಬೋದು, ದೀರ್ಘಾಕ್ಷರಗಳು. ಸೊ ಅವೆಲ್ಲ ನಿಮಗೆ ಗುರುಗೆ ಬಂದಿರ್ತದೆ, ಅದನ್ನು ನೋಡ್ಕೊಳ್ಳಿ. ಸೊ ಇಲ್ಲಿ 3 ಲೈನ್ ಇದೆ ಮಕ್ಕಳು, ಆಬ್ವಿಯಸ್ಲಿ ಇದು ಷಟ್ಪದಿಗೆ ಬರ್ತದೆ. ಸೊ ನೋಡಿ ಅಲ್ಲಿ 3 4 ಬಂದಿದೆಯಾ ಅಥವಾ 5 5 ಬಂದಿದೆಯಾ? 3 4 ಬಂದರೆ ಭಾಮಿನಿ ಷಟ್ಪದಿ ಆಗಿರ್ತದೆ, 4 5 5 ಬಂದರೆ ವಾರ್ಧಕ ಷಟ್ಪದಿ. ಸೊ ನೋಡಿ ಲಾಸ್ಟ್ 4ನೇ ಕ್ವಶನ್ ಪೇಪರಲ್ಲಿ ಒಂದೇ ಲೈನ್ ಇದೆ. ಸೊ ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ ಗುರು ಲಘು ಲಘು. ಸೊ ಇಲ್ಲಿ ಏನಾಗ್ತದೆ, ಇದು ಚಂಪಕಮಾಲ ವೃತ್ತಕ್ಕೆ ಬರ್ತದ ಅಥವಾ ಅತ್ತೆಬಾ ವಿಕ್ರೀಡತನ. ಸೊ ಇವುಗಳನ್ನ ನೋಡ್ತಾ ಹೋಗಿ ಮಕ್ಕಳ. ನೆಕ್ಸ್ಟು ಅಲಂಕಾರಗಳಿಗೆ ಬಂದರೆ ನಮಗೆ ವೆರಿ ಇಂಪಾರ್ಟೆಂಟ್ ಉಪಮಾಲಂಕಾರ, ರೂಪಕಾಲಂಕಾರ, ದೃಷ್ಟಾಂತ ಅಲಂಕಾರ, ಉತ್ಪ್ರೇಕ್ಷ ಅಲಂಕಾರ, ಅರ್ಥಾಂತರ ಅನ್ಯಾಸ ಅಲಂಕಾರ. ಸೊ ಇಷ್ಟರಲ್ಲಿ ಯಾವುದು ಬೇಕಾದರೂ ಕೇಳ್ಬೋದು. ಸೊ ಇಲ್ಲಿ ನಿಮಗೆ 4 ಕ್ವಶನ್ಸ್ ಪೇಪರಲ್ಲಿ ಮಾರಿಗೌತಣವಾಯಿತು ನಾಳಿನ ಭಾರತ, ಇದು ರೂಪಕಾಲಂಕಾರ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು, ಉಪಮಾಲಂಕಾರ, ಇಲ್ಲಿ ಹೋಲಿಕೆ ಆಗ್ತಾ ಇದೆ. ನೆಕ್ಸ್ಟ್ ಅಚ್ಚೋದ್ದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಇದು ಉತ್ಪ್ರೇಕ್ಷ ಅಲಂಕಾರಕ್ಕೆ ಬರುವಂಥದ್ದು. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಉತ್ತೀರ್ಣನಾದ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯಿಂದ ಲೆಕ್ಕವಿದು ಅರ್ಥಾಂತರ ಅನ್ಯಾಸ ಅಲಂಕಾರಕ್ಕೆ ಬರ್ತದೆ. ಕರೆಕ್ಟಾಗಿ ಉಪಮಾನ ಉಪಮೇಯವನ್ನು ಬರೆದು ಎಕ್ಸ್ಪ್ಲೈನ್ ಮಾಡಿ ಬರೀರಿ. ನೆಕ್ಸ್ಟು ಗಾದೆಗಳು. ಸೊ ಗಾದೆಗಳಿಗೆ ಬಂದರೆ ಮಕ್ಕಳ 2 ಗಾದೆ ಕೊಟ್ಟಿರ್ತಾರೆ, ಯಾವ್ದಾದ್ರು ಒಂದನ್ನು ಬರಿಬೇಕು. ನಾನು ಆಲ್ರೆಡಿ ಇಂಟ್ರಡಕ್ಷನ್ ಏನು ಬರಿಬೇಕು ಅಂತ ಹೇಳ್ಕೊಟ್ಟಿದ್ದೀನಿ, ಅದನ್ನೇ ಬರೆದ್ರೆ ಸಾಕು. ಸೊ ಇಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರು, ಮನಸ್ಸಿದ್ದರೆ ಮಾರ್ಗ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರಿಬೇಕು. ನೆಕ್ಸ್ಟ್ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಸೊ 4 ಕ್ವಶನ್ ಪೇಪರ್ಸಲ್ಲೂ ಇವನ್ ಪ್ರಿಪ್ರೇಟರಿಯಲ್ಲೂ ಸಹ ಕ್ವಶನ್ಸ್ಗಳೇನಾಗಿದೆ ಡಿಫ್ರೆಂಟ್ ಇದೆ. ಸೊ ಗಾದೆಗಳನ್ನು ಈಸಿಯಾಗಿ ಬರಿಬೋದು, ಅರ್ಥ ಮಾಡಿಕೊಂಡ್ರೆ ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬರೀಲಿಕ್ಕೆ ಈಸಿ ಆಗ್ತದೆ. ಯಾಕೆಂದರೆ 3 ಅಂಕಗಳಲ್ಲಿ ಇರ್ತದೆ, ಇಂಟ್ರಡಕ್ಷನ್ಗೆ 1 ಅಂಕ ಇರ್ತದೆ, ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಸಂದರ್ಭ ಸ್ವಾರಸ್ಯ. ಸೊ ಇಲ್ಲಿ ಬಂದರೆ ವ್ಯಾಘ್ರಗೀತೆ, ಭಾಗ್ಯಶಿಲ್ಪಿಗಳು, ಎದೆಗೆ ಬಿದ್ದ ಅಕ್ಷರ, ಯುದ್ಧ. ಸೊ ಒಟ್ಟಾರೆ ಈ 4 ಪಾಠಗಳಿಂದ ನಿಮಗೆ 3 ಕ್ವಶನ್ಸ್ಗಳು ಬರ್ತದೆ ಮಕ್ಕಳ. ಯಾವುದಾದ್ರೂ 3 ಬರ್ತದೆ, ಯಾವುದ್ರಿಂದಲಾದ್ರೂ ಬರ್ಬೋದು. ಇಲ್ಲಿ ನೋಡಿ, ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ, ಇದು ವ್ಯಾಘ್ರಗೀತೆಯಿಂದ ಬಂದಿರುವಂತಹ ಪ್ರಶ್ನೆ. ನೆಕ್ಸ್ಟ್ ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ, ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು, ದೇವರೇ ಮರಹತ್ತುವಷ್ಟು ಅವಕಾಶವನ್ನ ಕರುಣಿಸು. ನೆಕ್ಸ್ಟು ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಸಾಮಾಜಿಕ ಕಾನೂನುಗಳ ಹರಿಕಾರ, ನಡೆಯಿಂದ ನುಡಿ ಹುಟ್ಟಿತು ಅದು ಅರಿವು, ಈ ಸಮಷ್ಟಿ ಮನಸ್ಸಿನಲ್ಲಿ ಎಲ್ಲರೂ ಇರುತ್ತಾರೆ. ನೋಡಿ, ಇವೆಲ್ಲ ನಿಮಗೆ ಸಂದರ್ಭ ಸ್ವಾರಸ್ಯದಲ್ಲಿ ಕೇಳಿರುವಂತಹ ಪ್ರಶ್ನೆಗಳಾಗಿರ್ತದೆ ಮಕ್ಕಳ. ಅದೇ ರೀತಿ ಪದ್ಯಪಾಠಕ್ಕೆ ಬಂದ್ರೆ ನಿಮಗೆ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಚಲಮನೆ ಮೇರೆವೆಂ, ಹಸಿರು ಕೆಮ್ಮನೆ ಮೀಸೆ ಹೊತ್ತನೆ, ಇವು 4ರಲ್ಲಿ ನಿಮಗೆ ಬರ್ತದೆ. ಒಟ್ಟಾರೆ ಪದ್ಯದಿಂದ 3 ಪ್ರಶ್ನೆ, ಪಾಠದಿಂದ 3 ಪ್ರಶ್ನೆಗಳು ಬರ್ತದೆ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಅದಿಷ್ಟನ್ನು ಸಹ ನೋಡ್ಕೊಳ್ಳಿ. ನೋಡಿ, ತೇಲಿಸಿ ಮುಳುಗಿಸಿ ಕಂಡ ಕಂಡಗಳ, ಮಂಗಳಲೋಕದ ಅಂಗಳಕೇರಿ, ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಸಮರದೊಳನೆಜ್ಜ ಪೇರೆ ಮಾವುದೇ ಕಜ್ಜಂ. ಸೊ ಈ ಪ್ರಶ್ನೆಗಳು. ನೆಕ್ಸ್ಟ್ ಒಟ್ಟಾರೆ ಈ ಪ್ರಶ್ನೆಗಳು ಇವುಗಳನ್ನು ಸಹ ಇವನ ಒಂದು ಬಾರಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ತದನಂತರ ಉಳಿದ ಪ್ರಶ್ನೆಗಳನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ನೆಕ್ಸ್ಟ್ ಪದ್ಯ ಪೂರ್ಣಗೊಳಿಸಲಿಕ್ಕೆ ನಿಮಗೆ 4 ಕ್ವಶನ್ ಪೇಪರ್ಗಳಲ್ಲಿ ನೋಡಿದಾಗ ಕಲುಷಿತವಾದಿ ಅಲ್ಲಿಂದ ಮುಟ್ಟೋಣ, ಮತಗಳೆಲ್ಲವ ಬಿತ್ತೋಣ. ಸೊ ಸಂಕಲ್ಪ ಗೀತೆಯಿಂದ ಕೇಳಿದ್ದಾರೆ ಮಕ್ಕಳ, 2 ಬಾರಿ ಸಂಕಲ್ಪ ಗೀತೆಯಿಂದ ಕೇಳಿದ್ದಾರೆ. ಒಂದು ಬಾರಿ ನಿಮಗೆ ಕೌರವೇಂದ್ರನ ಕೊಂದೆ ನೀನು ಮತ್ತೆ ವೀರಲವದಿಂದ ಕೇಳಿದ್ದಾರೆ. ಹಾಗಾಗಿ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟು ವೆರಿ ಇಂಪಾರ್ಟೆಂಟ್, 4 ಅಂಕಕ್ಕೆ ಮೌಲ್ಯವನ್ನ ಬರೆಯುವಂಥದ್ದು ಇರ್ತದೆ ಮಕ್ಕಳ. ಪದ್ಯದ ಸಾರಾಂಶವನ್ನ ಬರೀಬೇಕು. ಸೊ ಅದಕ್ಕೆ ಬಂದ್ರೆ ಇಲ್ಲಿ ನಿಮಗೆ ಕೇಳುವಂಥದ್ದು ಸಂಕಲ್ಪ ಗೀತೆಯಿಂದ, ಕೌರವೇಂದ್ರನ ಕೊಂದೆ ನೀನು, ವೀರಲವ, ಇವು ಮೂರದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಡಿ. ಇಲ್ಲಿ ನೋಡಿ, ಮಾರಿಗೌತಣವಾಯಿತು ನಾಳಿನ ಭಾರತ, ಕೌರವೇಂದ್ರನ ಕೊಂದೆ ನೀನಿಂದ ಕೇಳಿದರೆ, ವೀರಲವದಿಂದ ಕೇಳಿದರೆ, see same as it is, ಅದರಿಂದಲೇ ಹೆಚ್ಚಾಗಿ ನಿಮಗೆ ಕೇಳಿರುವಂಥದ್ದು. ಹಾಗಾಗಿ ಅವುಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು 7-8 ವಾಕ್ಯಕ್ಕೆ ಬಂದರೆ ಶಬರಿಯಿಂದ ನಮಗೆ ಕೇಳಿದ್ದಾರೆ ಮಕ್ಕಳ, ಹೆಚ್ಚು ಬಾರಿ ಕೇಳಿದ್ದಾರೆ ಶಬರಿಯಿಂದ. ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯ ರೂಪದಲ್ಲಿ ಬರೆಯಿರಿ. ಸೊ ಇದು ಇಷ್ಟು ಇಲ್ಲಿ ಒಟ್ಟಾರೆ ಇಲ್ಲಿ ಇಷ್ಟು 4 ಮಾಡೆಲ್ ಕ್ವಶನ್ ಪೇಪರಲ್ಲಿ ನಿಮಗೆ ಶಬರಿಯಿಂದ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಮಕ್ಕಳ, ಫಿಕ್ಸ್ ಕ್ವಶನ್ಸ್ ಇದು. ಹಾಗಾಗಿ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದೇ ರೀತಿ ಪದ್ಯದಿಂದ ಒಂದು, ಪಾಠದಿಂದ ಒಂದು ನಿಮಗೆ ಗೊತ್ತಿದೆ. ಸೊ ಪಾಠಕ್ಕೆ ಬಂದರೆ ಸಂಕಲ್ಪ ಗೀತೆ, ಕೌರವೇಂದ್ರನ ಕೊಂದೆ ನೀನು, ವೀರಲವ, ಇದರಿಂದ ಒಂದು ಕ್ವಶನ್ಸ್ ಕೇಳ್ತಾರೆ. ಬಟ್ ಇಲ್ಲಿ ಪಾಠಕ್ಕೆ ಬಂದರೆ ಶಬರಿಯಿಂದಲೇ ಒಂದು 4 ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಲವನು ಯಜ್ಞಾಶ್ವವನ್ನು ಕಟ್ಟಲು ಕಾರಣವೇನು? ಸೊ ಒಟ್ಟಾರೆ ನಿಮಗೆ ಇವು ಮೂರಿಂದಲೇ ಕೇಳಿರ್ತಾರೆ. ಹಾಗಾಗಿ ಒಂದು ಪ್ರಶ್ನೆಯನ್ನು ನೋಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದೇ ರೀತಿ ನೀವು ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಅಪಠಿತ ಗದ್ಯ ಅದಿರುತ್ತೆ. ಪತ್ರಲೇಖನ ಒಂದಂತೂ ಫಿಕ್ಸ್ ಮಕ್ಕಳ. ಪತ್ರಲೇಖನ ಒಂದು ವ್ಯವಹಾರಿಕ ಪತ್ರ, ಒಂದು ತಂದೆ ಅಥವಾ ತಾಯಿಗೆ ವೈಯಕ್ತಿಕ ಪತ್ರ ಇರ್ತದೆ. ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೀರಿ. ಇದಿಷ್ಟು ಇರ್ತದೆ ನಿಮಗೆ. ಇದರ PDF ಅನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಅದೇ ರೀತಿ ಪ್ರಬಂಧಕ್ಕೆ ಬಂದರೆ ನಿಮಗೆ ಇವಿಷ್ಟು ಪ್ರಬಂಧಗಳನ್ನು ನಿಮಗೆ 4 ಕ್ವಶನ್ ಪೇಪರಲ್ಲಿ ಕೇಳಿರುವಂತಹದ್ದು. ಹಾಗಾಗಿ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಮಕ್ಕಳ, ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗ್ತದೆ. ಒಂದು ಯಾವುದಾದ್ರೂ ಒಂದು ಅಥವಾ ಮೋಸ್ಟ್ ರಿಪೀಟೆಡ್ ಆಗಿ ಕೇಳ್ತಾರೆ ಮಕ್ಕಳು. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಿಮ್ಮ ಪ್ರಿಪರೇಟರಿ ಕ್ವಶನ್ ಪೇಪರ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಫೈನಲ್ ಎಕ್ಸಾಮಲ್ಲಿ ಒಳ್ಳೆ ಅಂಕಗಳನ್ನ ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.